ನಮಸ್ಕಾರ ಸ್ನೇಹಿತರೆ, ರಾಕಿಂಗ್ ಸ್ಟಾರ್ yash ಇಂದು kannada ಮಾತ್ರವಲ್ಲದೆ ವಿಶ್ವಮಟ್ಟದಲ್ಲಿಯೂ ಬೆಳೆದು ನಿಂತಿದ್ದಾರೆ. ಕೆಜಿಎಫ್ ಚಿತ್ರದ ಮೂಲಕ ಸ್ಯಾಂಡಲ್ವುಡ್ ಸಿನಿಮಾ ಮಾರುಕಟ್ಟೆಯನ್ನು ರಾಷ್ಟ್ರವ್ಯಾಪಿ ವಿಸ್ತರಿಸಿದ yash ನ್ಯಾಷನಲ್ ಸ್ಟಾರ್ ಆಗಿ ಹೊರಹೊಮ್ಮಿದ್ದಾರೆ. ಚಿತ್ರರಂಗದಲ್ಲಿ ಇಷ್ಟರ ಮಟ್ಟಿಗೆ ಏರುವುದು ಸುಲಭದ ಮಾತಲ್ಲ. ಅದರಲ್ಲಿಯೂ ಯಾವುದೇ ಗಾಡ್ ಫಾದರ್ ಇಲ್ಲದೆ ಇಂಥದ್ದೊಂದು ಯಶಸ್ಸು ಗಳಿಸುವುದು ಹಲವರಿಗೆ ಕನಸಿನ ಮಾತು. ನುರಿತ ಕೌಶಲ್ಯ, ಅದ್ಭುತ ಅಭಿನಯದ ಪ್ರತಿಭೆ ಏನೇ ಇದ್ದರೂ ಎಷ್ಟೋ ಮಂದಿಗೆ ಚಿತ್ರರಂಗಕ್ಕೆ ಎಂಟ್ರಿ ಸಿಗುವುದೇ ಕಷ್ಟ. ಆದರೆ ನಟ yash ಅವರು ಹಂತ ಹಂತವಾಗಿ ಮೇಲೆ ಬಂದವರು. ಇಷ್ಟರ ಮಟ್ಟಿಗೆ ಬೆಳೆದು ನಿಲ್ಲಲು ಹಿಂದಿರುವ ಒಂದು ರೋಚಕ ಕಥೆಯನ್ನ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡುವುದರ ಮೂಲಕ ನಮ್ಮ ವಿಡಿಯೋಗಳಿಗೆ ನೋಟಿಫೈ ಆಗಿರಿ. ಒಂದು ಕಾಲದಲ್ಲಿ yash ಅವರು ಚಹಾ ಮಾರುತ್ತಿದ್ದರು. ರಂಗಭೂಮಿ ತಂಡದಲ್ಲಿ ಇರುವವರಿಗೆ ಚಹಾ ನೀಡುತ್ತಿದ್ದರು. ಆಗ ಅವರ ಸಂಪಾದನೆ ಕೇವಲ ಐವತ್ತು ರೂಪಾಯಿಗಳು. ಬಸ್ ಚಾಲಕನ ಮಗನಾಗಿರುವ yash ಅವರ ಬದುಕಿನ ಪಯಣಕ್ಕೆ ಕೈ ಹಿಡಿದಿದ್ದು ಚಹಾ ಮಾರಾಟ. ಆದರೆ ಅದಕ್ಕೂ ಮುನ್ನ yash ಜೀವನದ ಕಥೆಯೇ ರೋಚಕವಾಗಿದೆ. ಕೇವಲ ಹದಿನಾರು ವರ್ಷದವರಾಗಿದ್ದಾಗ ತಮ್ಮ ಕನಸಿನ ಸಿನಿಮಾವನ್ನ ನನಸು ಮಾಡಲು ಮನೆಯಿಂದ ಹೊರಬಂದರು. ಅಂದು kannada ಚಿತ್ರರಂಗದಲ್ಲಿ ಸಹಾಯಕ ನಿರ್ದೇಶಕರಾಗಿ ನೇಮಕ ಮಾಡಿಕೊಳ್ಳಲಾಗುತ್ತಿತ್ತು. ಆದ್ದರಿಂದ ಮನೆಯನ್ನ ಬಿಟ್ಟು ಹೊರಬಂದರು. ಆದರೆ ಬೆಂಗಳೂರಿಗೆ ಬಂದ ಎರಡು ದಿನಗಳ ನಂತರ ಅವರಿಗೆ ಗೊತ್ತಾಯಿತು ಆ ಯೋಜನೆಯನ್ನ ರದ್ದುಗೊಳಿಸಲಾಗಿದೆ ಎಂದು. ಸಂದರ್ಶನವೊಂದರಲ್ಲಿ ಅವರೇ ಹೇಳಿಕೊಳ್ಳುತ್ತಾರೆ, ನಾನು ಮನೆಯಿಂದ ಓಡಿ ಬಂದೆ. ಬೆಂಗಳೂರನ್ನ ತಲುಪಿದ ಕ್ಷಣದಲ್ಲೇ ನನಗೆ ಭಯ ಶುರುವಾಯಿತು. ಅಷ್ಟರ ಮಟ್ಟಿಗೆ ಬೆದರಿಸುವ ನಗರವಿದು. ಆದರೆ ನಾನು ಯಾವಾಗಲೂ ಆತ್ಮವಿಶ್ವಾಸದ ವ್ಯಕ್ತಿಯಾಗಿದ್ದೆ. ನಾನು ಕಷ್ಟಪಡಲು ಹೆದರುತ್ತಿರಲಿಲ್ಲ. ನಾನು ಬೆಂಗಳೂರಿಗೆ ಬಂದಾಗ ನನ್ನ ಜೇಬಿನಲ್ಲಿ ಮುನ್ನೂರು ರೂಪಾಯಿಗಳು ಮಾತ್ರ ಇದ್ದವು. ನಾನು ಹಿಂದಿರುಗಿ ಹೋದರೆ ಅಪ್ಪ ಅಮ್ಮ ನನ್ನನ್ನು ಮತ್ತೆ ಬಿಡುವುದಿಲ್ಲ ಎಂದು ತಿಳಿದಿತ್ತು. ಹೇಗಾದರೂ ಅವಕಾಶ ದಕ್ಕಿಸುವ ಪಟ್ಟು ತೊಟ್ಟಿದ್ದೆ ಎಂದು ಹೇಳಿಕೊಂಡಿದ್ದಾರೆ. ಕೇವಲ ಮುನ್ನೂರು ರೂಪಾಯಿ ಜೊತೆ yash ಅವರು ಬೆನಕ ನಾಟಕ ತಂಡವನ್ನು ಸೇರಿಕೊಳ್ಳುತ್ತಾರೆ. ಜೀವನ ನಿರ್ವಹಣೆಗಾಗಿ ಚಹಾ ನೀಡಲು ಶುರು ಮಾಡಿದ್ದರು. ದಿನಕ್ಕೆ ಐವತ್ತು ರೂಪಾಯಿಗಳಷ್ಟು ಸಂಪಾದನೆ ಮಾಡುತ್ತಿದ್ದರು. ರಂಗಭೂಮಿ ಕಲಾವಿದರನ್ನ ನೋಡುತ್ತಲೇ ಕಲೆಯನ್ನ ಕರಗತ ಮಾಡಿಕೊಂಡು ಬಿಟ್ಟರು. ನಟನಾ ತರಗತಿಗೆ ಸೇರಿ ಅಂತಿಮವಾಗಿ ಅವರು ನಂದಗೋಕುಲ ಎಂಬ ಟಿವಿ ಧಾರಾವಾಹಿಯಲ್ಲಿ ನಟಿಸುವ ಅವಕಾಶವನ್ನ ಪಡೆದುಕೊಂಡರು. ಅಲ್ಲಿ ಅವರಿಗೆ ರಾಧಿಕಾ ಪಂಡಿತ್ ಅವರನ್ನ ಭೇಟಿಯಾಗುವ ಅವಕಾಶ ಸಿಕ್ಕಿತು. ಎರಡು ಸಾವಿರದ ಏಳರಲ್ಲಿ yash ರಾಕಿ ಚಿತ್ರದಲ್ಲಿ ನಾಯಕನಾಗಿ ನಟಿಸುವ ಮೂಲಕ ಜಂಬದ ಹುಡುಗಿ ಚಿತ್ರದಲ್ಲಿ ಪೋಷಕ ಪಾತ್ರದೊಂದಿಗೆ ಚಲನಚಿತ್ರವನ್ನ ಪ್ರವೇಶ ಮಾಡಿದರು. yash ಅವರು ಅಂತಿಮವಾಗಿ ಮೊದಲ ಸಲ ಎಂಬ ಪ್ರಣಯ ಹಾಸ್ಯದೊಂದಿಗೆ ಪ್ರಮುಖ ತಾರೆಯಾಗಿ ಯಶಸ್ಸನ್ನ ಕಂಡರು. ಮರುವರ್ಷ ಅವರ ಕಿರಾತಕ ಚಿತ್ರದ ಯಶಸ್ಸಿನೊಂದಿಗೆ ತಮ್ಮನ್ನ ತಾವು ಬೇಡಿಕೆ ನಟರಾಗಿ ರೂಪಿಸಿಕೊಂಡರು. ಮುಂದಿನ ಕೆಲವು ವರ್ಷಗಳಲ್ಲಿ Muggina Manasu, Drama, Googly, Mister and Missus Ramachari ಮತ್ತು ಮಾಸ್ಟರ್ ಪೀಸ್ನಂತಹ ಹಿಟ್ ಸಿನಿಮಾಗಳನ್ನು ನೀಡಿದರು. ಎರಡು ಸಾವಿರದ ಹದಿನೆಂಟರಲ್ಲಿ ಕೆಜಿಎಫ್ ಭಾಗ ಒಂದರಲ್ಲಿ ನಟಿಸಿದರು. ಇದು ಎಲ್ಲ ಬಾಕ್ಸ್ ಆಫೀಸ್ ದಾಖಲೆಗಳನ್ನು ಮುರಿದು ಇನ್ನೂರ ಐವತ್ತು ಕೋಟಿ ಗಳಿಸಿತು. ಇದು ಸರ್ವಕಾಲಿಕ ಅತಿ ಹೆಚ್ಚು ಗಳಿಕೆ ಕಂಡ kannada ಚಿತ್ರವಾಗಿದೆ. ನಂತರ ವರ್ಷಗಳಲ್ಲಿ kgf ಭಾಗ ಎರಡು ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿಯನ್ನು ಗಳಿಸುವ ಮೂಲಕ yash ಅವರು ನ್ಯಾಷನಲ್ ಸ್ಟಾರ್ ಆಗಿ ಬೆಳೆದರು. ಸಾವಿರ ಕೋಟಿಗೂ ಹೆಚ್ಚು ಗಳಿಸಿದ ಏಕೈಕ kannada ಚಿತ್ರವಾಗಿದೆ kgf. Yash ಅವರಿಗೆ ನೀಡಿದ ನ್ಯಾಷನಲ್ ಸ್ಟಾರ್ ಪಟ್ಟ kannada ಚಿತ್ರರಂಗವನ್ನು ಮೀರಿ ಬೆಳೆಯಲು ಸಹಾಯ ಮಾಡಿತು. ನಿತೇಶ್ ತಿವಾರಿ ಅವರ ರಾಮಾಯಣದಲ್ಲಿ ರಾವಣನ ಪಾತ್ರಕ್ಕೆ yash ಅವರು ಸಹಿ ಮಾಡಿದ್ದಾರೆ. ಮಾಹಿತಿ ಪ್ರಕಾರ ಈ ಚಿತ್ರದಲ್ಲಿ ನಟಿಸಲು yash ಅವರು ಇನ್ನೂರು ಕೋಟಿ ಕೇಳಿದ್ದಾರೆಂದು ಹೇಳಲಾಗುತ್ತಿದೆ. ಒಂದು ಕಾಲದಲ್ಲಿ ಐವತ್ತು ರೂಪಾಯಿ ಸಂಪಾದನೆ ಮಾಡುತ್ತಿದ್ದ yash ಒಂದು ಚಿತ್ರಕ್ಕೆ ಇನ್ನೂರು ಕೋಟಿ ರೂಪಾಯಿ ಪಡೆಯುವ ಮಟ್ಟಿಗೆ ಬೆಳೆದು ನಿಂತಿದ್ದಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಹೃದಯಪೂರ್ವಕವಾದ ಧನ್ಯವಾದಗಳು.